ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘ ಜಿಲ್ಲಾ ಸಮಿತಿ ಕಲಬುರಗಿ ವತಿಯಿಂದ ಕೇಂದ್ರ ಸರ್ಕಾರದ ಬಜೆಟ್ ವಿರೋಧಿಸಿ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಲಾಯಿತು.
ಕಲಬುರಗಿಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮೂಲಕವಾಗಿ ಕೇಂದ್ರ ಸರ್ಕಾರದ ಬಜೆಟ್ ವಿರೋಧಿಸಿ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡಿದ್ದರು. ಈ ಸಂದರ್ಭದಲ್ಲಿ ಭೀಮಶೆಟ್ಟಿ ಎಂಪಳ್ಳಿ ಅವರು ಮಾತನಾಡಿದರು. Bureau report R J thirty news.
ಬಜೆಟ್ನಲ್ಲಿ ರೈತ, ಕಾರ್ಮಿಕರ, ಕೂಲಿಕಾರರ ವಿರೋಧಿ ಬಜೆಟ್ ಅಂಥೇಳಿ ಸಾಬೀತುಪಡಿಸಿದೆ. ಕೂಲಿಕಾರರಿಗೆ ಅದರಲ್ಲಿ ಇವತ್ತು ಏನು ಎನ್ ಆರ್ ಇ ಜಿ ಇತ್ತು, ಅದರ ಬಜೆಟ್ ಅದನ್ನು ಕೂಡ ಕಡಿತ ಮಾಡಿದ್ದಾರೆ. ಅದು ನಮ್ಮ ದೊಡ್ಡ ಬೇಡಿಕೆ ಇದ್ದಿದ್ದು ಎರಡು ನೂರು ದಿನ ಕೆಲಸ ಕೊಡಬೇಕು, ಆರುನೂರು ರೂಪಾಯಿ ಕೂಲಿ ಕೊಡಬೇಕಂತ. ಆದ್ರೆ ಸರ್ಕಾರ ಅದನ್ನು ನಿರ್ಲಕ್ಷ್ಯ ಮಾಡಿ ಇವತ್ತು ಅದರಲ್ಲೂ ಕೂಡ ಕಡಿತ ಮಾಡಿದೆ. ಹೋದ ವರ್ಷ ಇದ್ದಂಥ ಬಜೆಟ್ಕಿನ್ನ ಕಡಿಮೆ ಮಾಡಿದೆ. ಅಲ್ಲದೆ ರೈತರದ್ದು ರಸಗೊಬ್ಬರ, ಕ್ರಿಮಿನಾಶಕ ಇವೆಲ್ಲನೂ ಕೂಡ ಅದರಲ್ಲೂ ಕೂಡ ಕಡಿತ ಮಾಡಿದ್ದಾರೆ ಬಜೆಟ್ನಲ್ಲಿ. ಅಂದ್ರೇನು, ರೈತ, ಕಾರ್ಮಿಕರ, ಕೂಲಿಕಾರರ ವಿರೋಧಿ ಅಂತೇಳಿ ಸಾಬೀತುಪಡಿಸ್ತಾ ಇದೆ. ಇನ್ನೂ ಒಂದು ಕಡೆ ಈ ಅಂಗನವಾಡಿ ಅಂಗನವಾಡಿ ಸಣ್ಣ ಮಕ್ಕಳಿಗೆ ಹಣ್ಣು ಗ್ರಾಮೀಣ ಪ್ರದೇಶದಲ್ಲಿ ಅದೇನು ಅಭಿವೃದ್ಧಿ ಮಾಡ್ಬೇಕಂತಿತ್ತು, ಅದ್ರ ಬದಲಾಗಿ ಅಂಗನವಾಡಿಗಳನ್ನು ಮುಚ್ಚುವ ಮತ್ತು ಬಜೆಟ್ ಕಡಿಮೆ ಮಾಡಿ ಆ ಒಳ್ಳೆಯ ಆಹಾರ ಸಪ್ಲೈ ಮಾಡತಕ್ಕಂಥ ಗರ್ಭಿಣಿಯರಿರ್ಬೋದು, ಪೌಷ್ಟಿಕ ಆಹಾರ ಸಿಗ್ಲಾರ್ದಂತೆ ಇರುವ ಹಳ್ಳಿಗಳ ಮಕ್ಕಳಿಗೆ ಉತ್ತಮ ಆಹಾರ ಕೊಡ್ಬೇಕಂತೇಳಿ ಅದ್ರದ್ದಿಲ್ಲ. ಆ ಯೋಜನೆಗೆ ಅದಕ್ಕೂ ಕೂಡ ಬಜೆಟ್ ಕಡಿಮೆ ಮಾಡಿದ್ದಾರೆ. ಅದೇ ಗ್ರಾಮೀಣ ಪ್ರದೇಶದಲ್ಲಿ ಮೂರು ಕೋಟಿ ಮನೆಗಳು ನಾವು ನಿರ್ಮಾಣ ಮಾಡ್ತೇವೆ ಅಂತ ಹೇಳಿದ್ರು. ಆದ್ರೆ ಹೇಳಿದವರು ಅದಕ್ಕಿಂತ ಈ ವರ್ಷ ಮುನ್ನೂರು ಕೋಟಿ ರೂಪಾಯಿ ಬಜೆಟ್ ಕಡಿಮೆ ಮಾಡಿಬಿಟ್ರು. ಇವರು ಹೋದ ವರ್ಷ ಐವತ್ತೈದು ಸಾವಿರ ಕೋಟಿ ಇದ್ರ ಈ ವರ್ಷ ಅದು ಮೂವತ್ತು ಕೋಟಿ ರೂಪಾಯಿ ಬಜೆಟ್ ಕಡಿಮೆ ಮಾಡೋ ಮೂಲಕ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿನೂ ಕೂಡ ಕಡೆಗಣಿಸಿದ್ರು. ಹಿಂಗಾಗಿ ಇವತ್ತು ಕಾರ್ ಭೂ ಸುಧಾರಣೆ ಭೂ ಸುಧಾರಣೆ ಕಾನೂನು ಏನದಲ್ಲ, ಕಾರ್ಪೊರೇಟ್ ಕಂಪ್ನಿಗಳ ಪರವಾಗಿ ಮಾಡ್ತಾ ಇದ್ದಾರೆ. ಇವತ್ತು ಬಡವರಿಗೆಲ್ಲ ಭೂಮಿ ಹಂಚೋ ಬದಲು, ಅಭಿವೃದ್ಧಿ ಮಾಡ ಕೃಷಿ ಅಭಿವೃದ್ಧಿ ಮಾಡುವ ಬದಲು ಓ ಕಾರ್ಪೊರೇಟ್ ಅದಾನಿ ಅಂಬಾನಿ ಅವ್ರ ಪರವಾಗಿ ಅವರಿಗೆ ಇವತ್ತು ಭೂಮಿ ಹಂಚುವ ಮೂಲಕ ಇಡೀ ರೈ ರೈತರ ಕೂಲಿಕಾರರ ಅಭಿವೃದ್ಧಿಯನ್ನು ಈ ಬಜೆಟ್ನಲ್ಲಿ ಕಡೆಗಣಿಸಲಾಗಿದೆ. ಅದಕ್ಕಾಗಿ ನಮ್ಮದು ಒತ್ತಾಯ ಏನಂತಂದ್ರೆ, ಕೂಲಿಕಾರನು ಕೂಡ ಕಲ್ಯಾಣ ಮಂಡಳಿ ತರಬೇಕು. ಕಲ್ಯಾಣ ಮಂಡಳಿ ತಂದು ಕೂಲಿಕಾರರ ದೇಶದಲ್ಲಿ ಅರ್ಧದಷ್ಟಿರುವ ಕೂಲಿಕಾರರ ಬದುಕು ಒಂದು ವೇಳೆ ಉತ್ತಮ ಬಲಪಡಿಸಿದರೆ ಇವತ್ತು ದೇಶ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಅದ. ಒಂದು ವೇಳೆ ಕೂಲಿಕಾರರ ಬದುಕು ಅಧೋಗತಿ ಆದಾಗ ದೇಶನೂ ಕೂಡ ಅಧಿಗ ಅಧೋಗತಿ ಕಡೆ ಹೊರಡ್ತದ. ಆದರೆ ಇವರು ಇವತ್ತು ಕೇಂದ್ರದ ಎನ್ ಡಿ ಎ ಸರ್ಕಾರ, ಬಿ ಜೆ ಪಿ ಸರ್ಕಾರ ಇವತ್ತು ಬಜೆಟ್ನಲ್ಲಿ ಇವೆಲ್ಲವನ್ನೂ ಕೂಡ ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಪ್ರತಿಯೊಂದು ಕೂಡ ಇವತ್ತು ಗ್ರಾಮೀಣ ಅಭಿವೃದ್ಧಿ ಕಡೆಗಣಿಸಿ ಇವತ್ತು ಬಜೆಟ್ ಮಂಡನೆ ಆಗ್ಯದ. ಈ ಬಜೆಟ್ ಕೂಲಿಕಾರರು, ರೈತರು, ಗ್ರಾಮೀಣ ಅಭಿವೃದ್ಧಿ ಬಜೆಟ್ ಜನಸಾಮಾನ್ಯರಲ್ಲ, ಇದು ಟಾಟಾ ಬಿರ್ಲಾ, ಅದಾನಿ ಅಂಬಾನಿ ಪರವಾಗಿ ಇದ್ದಂಥ ಬಜೆಟ್ ಅಂಥೇಳಿ ಈ ಮೂಲಕ ನಾವು ಹೇಳ ಬಯಸ್ತೇವೆ.
ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಭೀಮ್.
Bureau.